Hi, welcome to our YouTube channel. ಏನಪ್ಪ, ತುಂಬ ದಿನಗಳಾದಮೇಲೆ ಮತ್ತೆ ಬಂದಿದ್ದೀನಿ ಅಂದ್ಕೊಂಡಿದ್ದೀರಾ? ನಾನು ಸ್ವಲ್ಪ ದಿನ ಬ್ರೇಕ್ ತಗೊಂಡಿದ್ದೆ. ಯಾಕೆ ಅಂತಂದರೆ ನನಗೆ ನಮ್ಮ ಮನೆಗೆ ಇನ್ನೊಂದು ಪುಟ್ಟಲಕ್ಷ್ಮಿ ಬಂದಳು. ಸೊ ಅದರಿಂದ ನಾನು ಬ್ರೇಕ್ ತಗೊಂಡಿದ್ದೆ. ಇನ್ಮೇಲಿಂದ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರುತ್ತೆ. ಹೀಗೆ ಫಸ್ಟ್ ಹೆಂಗೆ ಸಪೋರ್ಟ್ ಮಾಡಿದ್ರೆ ಹಂಗೆ ಈಗಲೂ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನನ್ನ ದೊಡ್ಡ ಮಗಳು ದಿಯಾದು ಹುಟ್ಟಿದಬ್ಬ. ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಅದರದ್ದು ವೀಡಿಯೋ ಇದು. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ಮಗಳಿಗೂ ಎಲ್ಲರೂ ವಿಶ್ ಮಾಡಿ.
ಆಗಿದ್ಯಾ?
ಇಲ್ಲಿ ನೋಡೋದು.
ಹ್ಯಾಪಿ.
ಜಗ.
diya diya ಇಲ್ಲಿ ಇಲ್ಲಿ ಮಾಮನ್ ನೋಡು, ಮಾಮನ್ ನೋಡು, ಸ್ಮೈಲ್ ಮಾಡು. ಹಿಂದೆ ಹೋಗು. Happy birthday to you, happy birthday to you, happy birthday to you.
Diya, ಇಲ್ಲಿ ನೋಡು.
Happy birthday to you.
ಎಲ್ಲರೂ ಒಬ್ರು ಇಲ್ಲಿ ನೋಡಿದ್ರೆ ಒಬ್ರು ಕೆಳಗ್ ನೋಡ್ತೀರ.
ಮೇದು, ಮೇದು ಇಲ್ಲಿ.
ಪಾಪ.
ಪಪ್ಪ ಪಪ್ಪ ಸುಡಿ ಪಪ್ಪ.
ಇಲ್ಲ, ಅದ್ರಲ್ಲಿ ಏನೋ ಮಾಡ್ತಾವ್ರೆ ಅಂತ.
ಕಟ್ಕೊಂಡು ಹೋಗೋಣ.
ಹಾ, ಕಟ್ ಮಾಡೋಣ.
ಇಲ್ಲಿ ನೋಡಿ. ಹಾ, ಕಟ್ ಮಾಡಿ.
ಇಲ್ಲಿ ನೋಡ್ರಿ ಹಂಗೆ.
ಇಲ್ಲಿ ನೋಡ್ಬೇಕು diya. ಹಂಗೆ ಮೊಬೈಲ್ನ ನೋಡು, ನಾನು ನೋಡ್ಬೇಡ. ಮೊಬೈಲ್ನ ಇಲ್ಲಿದೆಲ್ಲ, ಇಲ್ಲಿ ಇಲ್ಲಿ, ಅಲ್ಲಿ.
ಏನಿವತ್ತು ಆರೆಂಜ್ ಈ ವರ್ಷ?
ಅವಳ ಡ್ರೆಸ್ ಆರೆಂಜ್ ಬಂತಲ್ಲ, ಅದಕ್ಕೆ ಆರೆಂಜ್.
ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ.
ಇಲ್ಲಿ ಇಲ್ಲಿ.
ಏ, ಫಸ್ಟ್ ಅವಳು ದೀನ್ ತಿನ್ಸ್ರಿ ಫಸ್ಟು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ನೀನು ಕೈ ಹಿಡ್ಕೊಳವು ಹಂಗೆ.
ಹಾ.
ಹಾ.
ಮೇದು, ನೀನು ತಿನ್ಸು.
ಹ್ಯಾಪಿ birthday.
ಹ್ಯಾಪಿ birthday, ತಿನ್ಕೋ ಪೂರ್ತಿ.
ಮೇದು, ತಿನ್ಸು ನೀನು. diya ತಿನ್ಸು.
ನೀನು ನೀನು ಎತ್ಕೊಂಡು ಮೇಧಾಂಶಿ.
ಇರು ಇರು ಇರು, ಬೇಡ.
ಚಾಕಿ ಚಾಕಿ ಕೊಡ್ರಿ.
ಎತ್ಕೋ ಚೆನ್ನು. ಹಾ, ಮೇಧಾಂಶಿಗೆ ತಿನ್ಸು.
ಇಲ್ಲಿ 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 ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಮೇದು, ಇಲ್ಲಿ ಇಲ್ಲಿ.
ಮೇದು.
I I I.
ಹಾ ಹಾ.
ಉಂಡು.
ಇದನ್ನೇ ಎತ್ಕೋ.
ನೀನ್ diya ತಿನ್ಸು ಮೇದು.
ಇದನ್ನೇ ಎತ್ಕೋ, ವೇಸ್ಟ್ ಮಾಡ್ಬೇಡ್ರಿ.
ದಿಯಾಗ ಆಯ್ಡು. ಮೇದು, diya ಆಯ್ಡು. ನೀನ್ ಆಯ್ಡು ಚಮ್ಮಿ.
ಅವನಿಗೊಂಚೂರು ಕೊಡು.
ಇಷ್ಟು ತಗೊಂಡು.
ನಿನಗೆ
ಹ್ಯಾಪಿ ಬರ್ಡೇ ದಿಯಾನು ಜೋರಾಗಿ.
ಉಂಡಮ್ಮ ಇಷ್ಟನು.
ನಿಂದು ಕೊಡ್ತಾರೀರ.
ಅಕ್ಕ ಅಕ್ಕ.
ಅಕ್ಕ ತಿನ್ಸು. ಆಪೆಟ್ಟು ಆಪೆಟ್ಟು, ಅಕ್ಕ ಕಾಪೆಟ್ಟು.
ಹ್ಯಾಪಿ ಬರ್ಡೇ ದಿಯಾನು ಹೇಳು. ಹ್ಯಾಪಿ Birthday ದಿಯಾನು.
Thank you. Thank you ಮೇಧಾಂಶನ್ನು.
ಅವನಿಗೊಂದು ಚಾಕ್ಲೇಟ್ ಕೊಟ್ಬಿಡಮ್ಮ ಇವಾಗ.
ಅಲ್ಲಿ ಫೈವ್ ಸ್ಟಾರ್ ಚಾಕ್ಲೇಟು.
ಸಾಕು.
ತಗೊಳ್ಳ.
ಹಾ.
ತಿನ್ಸ್ಮಾ.
ಆಂಟಿ, ಇಲ್ಲಿ ನೋಡ್ಕೊಂಡು ತಿನ್ಸಿ.
ಹಾ.
ತಿನ್ಸಿ ತಿನ್ಸಿ, ಇಲ್ಲಿ ನೋಡ್ಕೊಂಡು ತಿನ್ಸಿ. ಹಾ.
ಸ್ಮೈಲ್ ಮಾಡ್ಬೇಕು ಹಂಗೆ.
ಏ.
ಅಂಕಲ್ ಎಲ್ಲಿ? ಅಂಕಲ್ ಎಲ್ಲಿ?
ಸುಳ್ಳು.
ಏ, ನ್ಯಾಚುರಲ್.
ವಾಯ್ಸ್ ಹಾಕ್ಬೋದಲ್ಲ ಆಮೇಲೆ ಬ್ಯಾಕ್ಗ್ರೌಂಡಲ್ಲಿ. ಅದಕ್ಕೆಲ್ಲ ಮ್ಯೂಸಿಕ್ಗಳು ಹಾಕ್ಬಿಡ್ರಿ ಅಷ್ಟೇ.
ಇಲ್ಲ, ಹಂಗ್ ಮಾಡಿದ್ರೆ ರಿಸ್ಕ್ ಕಮ್ಮಿ.
ಹಾ, ಬತ್ತು.
ಆಯ್ತಾ? ಹೋಗಿ ಮಾವ, ನೀವು ತಿನ್ಸು.
ಬಾಮ.
ಬಾ.
ಹೆಂಗ್ ಓಡುತ್ತವು?
ಇಬ್ರು ಹೋಗಿ. ಹ್ಞೂ, ನೀನು ತಿನ್ಸೋಣ.
ನೀನು ತಿನ್ಸಮ್ಮ. ನೀನು ತಾತ ಅಮ್ಮಮ್ಮಗೆ ಇಬ್ಬರಿಗೂ ಎತ್ಕೊಂಡು ತಿನ್ಸು.
ನೀನು ಹೋಗು, ನಾನು ಒಳ್ಳೆ ಇಲ್ಲ, ಜಾಗ ಬಿಡಲ್ಲ ಅವಣ್ಣಿ ಅಂತ ಅಪ್ಪ ತಿನ್ನಿಸ್ತಾ ಇರೋದು.
ನೀವಿಬ್ರು ಹೋಗಿ ಕೊಡಿ.
ಅಲ್ಲ, ಹಿಂಗೆ. ಅಮ್ಮ, ಎತ್ಕೊಂಡು ತಾತಂಗು ಅಮ್ಮಮ್ಮಗೆ ಇಬ್ಬರಿಗೂ ತಿನ್ಸು.
ತಿನ್ಸೋಣ. ಇಲ್ಲಿ ಇಲ್ಲಿ ನೋಡ್ರಿ.
ಅಲ್ಲಾಡಲ್ಲಿ.
ಲೈಟ್ ಆಫ್ ಮಾಡಬೇಕು.
ಹ್ಞೂ, ಇಲ್ಲ, ಕರೆಕ್ಟಾಗಿ ಆಯ್ತು. ನಾನೇ ಬ್ರೈಟ್ನೆಸ್ ಕಡಿಮೆ ಇಟ್ಟಿದ್ದೆ.
ತಿನ್ಸು.
ಅಯ್ಯ ಅಯ್ಯ ಅಯ್ಯ.
ಲವ್ ನೀವು.
ಇನ್ನು 2 ತಿಂಗಳಾದ್ಮೇಲೆ ತಿನ್ಸಿರಂತೆ ಬರ್ರಿ.
ಆ ಕೇಕ್ ಮೇಲೆ ಕುತ್ಕೋತಾನೆ.
ಆಯ್ತಾ? ನೀವು ಹೋಗಿ ಇಬ್ರು.
ನೀನು ನಮ್ಮ ಅಮ್ಮಮ್ಮಂಗೆ ತಿನ್ಸು, ತಾತಂಗೆ ತಿನ್ಸು, ನೀನ್ ಬರೀ ನೀನ್.
ಮುಟ್ರದು ತಿನ್ಸು, ಅಮ್ಮಮ್ಮ ತಿನ್ಸು. ಹಾ.
ಹ್ಞೂ.
ಪಾಸ್ ಮಾಡ್ಲಾ?
ಮಾಡ ಮಾಡ. ಏಯ್, ಏಯ್, ಡಬ್ಬ.
ಅದು ಹಾಕೋಬೇಕು ವಿಡಿಯೋ.
ಅದೆಲ್ಲ ಬೇಡ. ಬೇಡ. ಇಂದ ಇಟ್ಕೋ. ಇಂದ.
Happy birthday Diya.
ಪಾಪ, ಹ್ಯಾಪಿ ಬರ್ಡೇ. ಇಲ್ಲಿ ಇಲ್ಲಿ ನೋಡು, ಅಲ್ಲಿ ನೋಡು.
ನಿಂತಾಳ.
ನೀವಿನ್ನು ಈ ಕಡೆ ಬನ್ನಿ.
ನಾನಾ?
ಹಾ.
ಪಾಪ ಮೇಧಾಂಶ್.
ಅವ್ನ್ ಕಾಣ್ತಲ್ಲ ಅವ್ನ್ ಮುಖ ಬಿಟ್ಟು.
ಅಯ್ಯ, ಆಶೀಸ್ಕರ. ಹಾ.
ಕೊಡ್ತಾರೆ.
ಎತ್ಕೊಂಡ್ ತಿನ್ನು, ಹೋಗಿ ಎತ್ಕೊಂಡ್ ತಿನ್ನು.
ತಿನ್ನೋದಲ್ಲ ಅದು.
ಆಮೇಲೆ ತಿನ್ನುವಂತೆ ಬಿಡು.
ಅದ್ ತಿನ್ನೋದಲ್ಲ, ಇವೆಲ್ಲ ತಿನ್ನೋದು.
ಆಯ್ತಾ?
ಅದು ತಿನ್ನೋದಲ್ಲ ಅದು. ಅದು ಹ್ಯಾಪಿ ಬರ್ತ್ಡೇ.
ನಮ್ಗೆ ತಿನ್ಸು.
ಅತ್ತೆಗೆ ತಿನ್ಸು, ಅತ್ತೆಗೆ.
ಆ ಕಡೆ ತಿರ್ಕೊಂಡು.
ಇದು ನಂಗೆ ಇಡಲೇನ?
ಅವ್ನು ಕುಚ್ಚುತ್ತಾವನೆ.
ನೀನ್ ತಿನ್ಸು, ನನಗೆ ನನಗೆ.
ಆಯ್ತಾ?
ಇವತ್ತಿಂದು ವಿಡಿಯೋ ಬಂದು ಇಷ್ಟೇ. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಷ್ಟೇ. ಮುಂದೆ ದಿನಗಳಲ್ಲಿ ಒಳ್ಳೊಳ್ಳೆ ವೀಡಿಯೋಗಳು ಅಪ್ಲೋಡ್ ಮಾಡ್ತೀವಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.